ಹರಿ ಹರ
ಹಾ ಜಡ್ಜ್ ತಮ್ಮ ಹೋಲಿ ಗಾಡಿ.
ಜೋರು ಮಣಿಯ ಜಾರೊಣಗೆ ಕೊಟ್ಟಿದೇನ, ನಾರುವ ಮಣಿಯ ನಾಗೇಶವರಿಗೆ ಇಟ್ಟಿ, ನಾರುವ ಮಣಿಯ ನಾಗೇಶವರಿಗೆ ಇಟ್ಟಿದೇನ.
ಹೌದಪ್ಪ. ಎಟ್ಟೇನ
ಏನಾರುವ ಮಣಿಯ ಏದೋ ಮಹಿಷಬಣಾಳ ಹುಡುಗಿಗೆ ಇರಲಿ ನಾನು ಕರುಣೆ.
ನಾನು ಕೊಟ್ಟಿದ್ದೇನೋ.
ತಪಸ್ಸಿ ಊರಾಗ ನಾನು ಕರುಣೆ ಪಟ್ಟಿದೇನ.
ನಾನು ಯಾಗ
ಏ ಏ ವಿದ್ಯಾನಾರುವ ಮಣಿಯ ಏದೋ ಮಹಿಷಬಣಾಳ ವಿದ್ಯಾಗ ಇರಲಿ ನಾನು ಕರುಣೆ.
ನಾನು ಕೊಟ್ಟಿದ್ದೇನೋ.
ಹುಟ್ಟದ ಮಣಿಯ ಹಗಲತ್ತ ಸುಟ್ಟಿದೇನ, ಕಟ್ಟಿದ ಮಣಿಯ ಮೂಲೆ ಕಡವಿ ಕಟ್ಟಿ.
ಹೌದು ಬಾ.
ಕೇಳೋ ಇಟ್ಯ,
ಕೇಳ್ತಾನೆ ಕೇಳ್ತಾನೆ, ತಿರುಗಾಡಿ ಬರ್ಲಿ.
ಕಟ್ಟಿದ ಮಣಿಯ ಮೂಲೆ ಕಡವಿ ಕಟ್ಟಿ ದೇನೋ. ಏ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ.
ನಾನು ಹೊರಗ ದಾಟಿದೇನೋ.
ಬಲ್ಲು. ಏ ಹುಡುಗಿ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ.
ನಾನು ಹೊರಗ ದಾಟಿದೇನೋ.
ಹೌದಾ? ಏ ಆ ಮಣಿ ಬಾಡಿಗೆ ಹಾಕಿ ಕೈಯಾಗ ಕೊಟ್ಟಿದೇನೋ, ಈ ಮಣಿಯ ಲೆಕ್ಕ ವಿದ್ಯರ ಕೈಯಾಗ ಕೊಟ್ಟಿ, ಈ ಮಣಿಯ ಲೆಕ್ಕ ಹುಡುಗಿ ಕೈಯಾಗ ಕೊಟ್ಟಿದೇನೋ.
ಹೌದು ಬಾ.
ಏ ಆ ಮಣಿಯ ಈ ಮಣಿಯ ಹರಿಗ್ಯಾಡುವ ಹೆಂಗಸರಿಗೆ ಅರಿವಿಲ್ ಹಿಡದ.
ಅನಿಮೇಲೆ ಹಿಡ್ದ ಕೊಟ್ಟಿದೇನೋ.
ಏ ಹುಡುಗಿ ಆ ಮಣಿಯ ಈ ಮಣಿಯ ಹರಿಗ್ಯಾಡುವ ಹೆಂಗಸರಿಗೆ ಅರಿವಿಲ್ ಹಿಡದ.
ಅನಿಮೇಲೆ ಹಿಡಿದ ಜಡದೀದೇನೋ.
ಹಾದೆ ಮಣಿಯ ಅಂದೆವಾಡಿಗೆ ಮುಟ್ಟಿದೇನ, ಅನಾದಿ ಕಳದ ದಿಗಂಬರ ಬಡಗಿ ಓಟಿ, ಅನಾದಿ ಕಳದ ದಿಗಂಬರ ಬಡಗಿ ಓಟಿದೇನ.
ಹೌದು ಬಾ. ದಿಗಂಬರ ಏನೋ ದಿಗಂಬರ
ಏ ಜಯ ಬೇರೆ ಕವಿಗಳ ಅಂಧೆವಾಡಿ ಗೈಬಿಷನಲ್ಲಿ ಅನವಿನಲ್ಲಿ
ಅನಿಮೇಲಲ್ಲಿ ನಾಟಿದೇನೋ.
ಅಲ್ಲ ಜೈ ಬೇರಿ ಕವಿಗಳ ಅಂದೆವಾಡಿಗೆ.
ಹಾ, ಎಲ್ಲಿಗೆ ಬಂತಪ್ಪ ಮಶಮಾಳ ಗಾಡಿ ತಮ್ಮ?
ಮಾಸ್ತರ ಎಲ್ಲಿಗೆ ಬಂದೈತೆ ಅಂದ್ರ ಮಶಿಬ್ನಳ ಗಾಡಿ ಹೋಗಿ ಕೆರಿಂದ ಗಟ್ಟರದಾಗ ಬೀಳಾಕತ್ತದ, ಹೋಗಿ ಕೆರಿಂದ ಕೊಳಚಿ ಒಳಗ ಬೀಳಾಕತ್ತದ, ಹೋಗಿ ಕೆರಿಂದ ಕೆರೆಯಾಗ ಬೀಳಾಕತ್ತದ.
ಎಲ್ಲಿಗೆ ಬಂತ? ಹಾ, ಹೌದ, ಹೋಗಿ ಹಳದಾಗ ಬಿದ್ದೈತಿ ಇಲ್ಲೇ ಮಗ್ಗಲದಾಗ ಹಳದಾಗ.
ಏ ಮಾಸ್ತರ, ಇದು ಕೆರೆಯಾಗ ಬೀಳಿ, ಹಳದಾಗ ಬೀಳಿ, ಕೊಳಚಾಗ ಬೀಳಿ, ಗೊಟ್ಟರದಾಗ ಬೀಳಿ, ಇದನ್ನ ಎಲ್ಲಿ ಬಿದ್ರು ಸಹಿತ ಇವತ್ ರಾತ್ರಿ ಯಾವ ನನ್ನ ತಪ್ಸಿ ಗ್ರಾಮದಾಗ ಇದನ್ನ ನೆಟ್ಟಗ ತಂದ ಕೆರಿಂದ ಗಟ್ಟರದಾಗ ತಂದ ಸಿದಾ ಮಶಿಬ್ನಾಳ ಹಾದಿ ಹಿಡಿಸಬೇಕಾಗ್ಯದ.
ಹಾ, ಎಲ್ಲರೂ ಬೀಳಿ. ಹಾ, ಹೌದಪ್ಪ. ಆ ಸುರೇಶ್ ನೀನ ಹಚ್ಚವಪ್ಪ, ನಮ್ ಕಡೆ ಆಗುದಿಲ್ಲ.
ಏ ಮಾಸ್ತರ, ಏನ್ ಹೇಳಾಕತ್ತಾಳ ಗೊತ್ತಾತನ ಹುಡುಗಿ ಗಡಬಡ ಸಾಕತ್ತಾಳ, ಗಡಬಡ ಸಾಕತ್ತಾಳ.
ಏ ಬಹಳ ಗಡಬಡಿ ಬಿದ್ದೈತಿ ಹುಡುಗಿ.
ಅವಸರಕ್ಕೆ ಬಿದ್ದಾಳ. ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ, ಹೇಳ.
ಓಡಾಡಿ ಕೆರಿಂದ ದನ ಕಾಯಕ್ ಹೋಗಬೇಡ.
ಹೌದಲ್ಲ,
ಓಡಾಡಿ ದನ ಕಾಯ್ದೆ ಅಂದ್ರೆ ನಿನಗ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಂಡಂಗಿಲ್ಲ.
ಹೌದ,
ಯಾಕಂದ್ರ ತನ್ನ ಟೈಮಕ್ಕ ಹೊತ್ತು ಹೊಣತದ, ತನ್ನ ಟೈಮಕ್ಕ ಹೊತ್ತು ಮುಣಗುತ್ತದ.
ಹೌದಪ್ಪ.
ಮಾಸ್ತರ, ಎಂತ ಚಂದ ನಾ ಹಾಡು ಹೊತ್ತಿನಾಗ ಎಷ್ಟು ಮಂದಿ ಕೂಡಿದ್ರಿ ಸಭಾ?
ಹಾ, ಏ ಸಭಾ ಮಣಗಡ.
ಅಲ್ಲ, ನನ್ನ ತಾಯಿ ಬಳಗದವರು ಸಾಕಟ್ಟು ಮಂದಿ ಇದ್ರು, ನನ್ನ ತಂದೆ ಬಳಗದವರು ಸಾಕಟ್ಟು ಮಂದಿ ಇದ್ರು, ನನ್ನ ಗೆಳೆಯರ ಬಳಗದವರು ಸಾಕಟ್ಟು ಮಂದಿ ಇದ್ರು.
ಹೌದಲ್ಲ, ಹೌದ, ಹೌದಲ್ಲ.
ಎಲ್ಲರಿಗೆ ಬರೀ ಚಿಲ್ಲರ್ ವಿಷಯ ಹೇಳಿ ಕೇರಿಂದ ಎದ್ದು ಹೋಗಿಬಿಟ್ರು ನೋಡ್ರಿ ಮನಿಗೆ.
ಹ್ಞೂ, ಮತ್ತೆ ಹಂಗ ಕೆಲಸ ಹೆಣ್ಮಕ್ಳದು.
ಏನ್ ಹೇಳಾಕತ್ತಾಳೋ, ಏನ್ ಮಾತಾಡ್ತಾಳೋ, ಯಾವ್ದೋ ಒಂದು ಪುರಾಣದಾಗಲ್ಲ, ಒಂದು ಶಾಸ್ತ್ರದಾಗಲ್ಲ, ಒಂದು ಸಿದ್ಧಾಂತ ಅಲ್ಲ, ಒಂದು ದೃಷ್ಟಾಂತ ಅಲ್ಲ, ಏನು ಒಟ್ಟು ಹೇಳ್ತಾಳ ಎಲ್ಲ ಒಟ್ಟು ಬೋಗಸ್ ಹೈ.
ಹೌದ, ಎಲ್ಲ ನನ್ನ ಹೈಯತ್ತಾಳಕಿ ಎಲ್ಲ ಹೇಳಿ ನಿಂದ ಆಗೈತಿ.
ಏ ಹುಚ್ಚಪ್ಯಾಲಿ, ಇಲ್ಲಿ ತಾಂದ ಕೇರಿದ ಮಾಸ್ತರ್ನ ಏನ್ ಹೇಳಿರಿ ಪೈಲೆ ಪ್ರಥಮದಾಗ?
ಏನ್ ಹೇಳಿದ್ದಪ್ಪ?
ಒಪ್ಪ ನೀರ ಒಪ್ಪುವ ವರತ್ತೆಲ್ಲ, ಪತಿಗಿವಾದ ಹಾಕಕ್ಕಿ ಗರತ್ತೆಲ್ಲ, ಚದುರನ್ನ ಬಿಟ್ಟ ಹಾದರಕ ಪದರ ಹಸು ಈ ನಾರಿಯ ಕೀರ್ತಿಯಲ್ಲ.
ಹೌದಪ್ಪ. ಹಾ, ಹೌದ.
ಅಂದ್ರ ನೋಡು, ಮಂಗಳ ಸ್ತೋತ್ರ ಇಲ್ಲದ ಅಮಂಗಳ ಆರುತಿ ಮಾಡುವ ನೀ ಆರತಿಯಲ್ಲ ಅಂತ ನಾ ಹೇಳಿನಿ.
ಹಾ, ಅಂದ್ರೆ ಏನ್ ತಮ್ಮ ನನಗೆ ತಿಳಿಯೋದು?
ಮಾಸ್ತರ, ಈ ಮಶೀಬ್ನಾಳ ಹುಡುಗಿದಾಳಲ್ಲ, ಈ ಮಶೀಬ್ನಾಳ ವಿದ್ಯಾಗ ಕಂಬಗಿ ಸುರೇಶನ ಅಂತ ಒಬ್ಬ ಗಂಡ ಬೇಕ, ಗಂಡು ಬಿರುಸು ಗಂಡಿಕಿ.
ಹಾ ಹಾ, ವಿದ್ಯಾಶ್ರೀ. ಹಾ, ಮೊಣಗಡ ನೇಟ್ ಬೇಕ.
ಈಕಿಗೆ ನೇಟ ಗಾಂಡಿ ಇದ್ದಂದಾಗ ಅವಾಗ ಏನಾಗ್ತದ ಮಾಸ್ತರ್?
ಹಾ,
ಈಕಿಗೆ ಏನಾಗ್ತದಪ್ಪ ಅಂತಂದ್ರ ಈಕಿಗೆ ಒಂದು ಕಿಮ್ಮತ್ತು ಸಿಗ್ತದ, ಒಂದು ಮರ್ಯಾದೆ ಸಿಗ್ತದ, ನಿನಗ ಮಾತ್ರ ಒಂದು ಬೆಲೆ ಸಿಗ್ತದ.
ಹೌದ, ಸಿಗದಲ್ಲ.
ಜೋರ ಕಡತ ನೀ ಗಂಡನ ಮಾಡ್ಕೊಳ್ಳಿಲ್ಲ, ನಿನಗೇನತ್ತಾರಪ್ಪ ಅಂದ್ರ ಬಿಡಾಡಿ ನಾಯಿ ಅಂತಾರ, ಬಿಡಾಡಿ ನಾಯಿ.
ಹಾ, ಆ ಗಂಡ್ರಾಮಿ
ನಿನಗೇನ್ ಹೇಳ್ತಾರ ಗೊತ್ತ ತಂಗಿ?
ಏನಂತಲ್ಪ?
ನಿನಗ ಮದ್ವಿ ಆಗ್ಲಿಕ್ಕಂದ್ರನ ಇದು ಬೋರ್ಡ್ ಇಲ್ಲಾರ್ದ ಬಸ್ ಅದ, ಇದು ನೋ ಪಾಸಿಂಗ್ ಅದ, ಇದಕ್ಕೆ ಎಲ್ಲಾರು ಹೊತ್ತಾಕ ಚಾಲು ಮಾಡ್ತಾರ ನೋಡ್ರಿ.
ಹಾ, ಹೌದ ಹೌದು. ಈ ಹುಡುಗರು ಮೊದಲ ಚಾಲೂನ ಇವು.
ಇಲ್ಲಿ ಕೂತಾರಲ್ಲ ನನ್ನ ಗೆಳೆಯರ ಬಳಗದವ್ರು.
ಹಾ, ಇವ್ರು ಬೋರ್ಡ ಇರ್ಲಾರ್ದ ಬೇಕು ಇವ್ರಿಗೆ.
ಏ ನಿನಗ ನಿಮ್ಮ ಅಕ್ಕ ಮಾದೇವಿ ಹೇಳ್ಯಾಳ.
ಏನಂತಪ್ಪ?
ಏನ್ ಹೇಳ್ತಾಳ ಅಕ್ಕ ಮಾದೇವಿ?
ಏನ್ ಹೇಳ್ತಾಳೆ?
ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನದಿಂದ ಸರ್ವಸ್ವ ಹಾಕೊಂಡ್ರನಂತ ಹೇಳ್ಯಾಳ ನಿಮ್ಮ ಅಕ್ಕ ಮಾದೇವಿ.
ಹೌದಲ್ಲ?
ನನ್ನ ಚಂಪಕಲಿ.
ಹೌದು.
ನೀ ಏನ್ ತಂದ್ ಹೇಳಾಕತ್ತಿ ಇದನ್ನ ಜಿಂಕ್ರಿ ಬಿಲಿ ಆಟ?
ಹಾ, ಗಂಡನ.
ಏ, ಇದು ಅಲ್ಲಾರ್ದ ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ಮನೆ ಒಳಗ ಗಂಡ ಬರಮರೆಡ್ಡಿ ಹುಚ್ಚಿದ್ದ.
ಏನ್ ಮಾಡ್ಯಾಳ? ಹೋಗ್ತಿದ್ರ.
ಹುಚ್ಚ ಗಂಡನಿದ್ರೆ ನಿಮ್ಮ ಅವ್ವ ನೆಚ್ಚಿ ಯಾಕೆ ಪೂಜೆ ಮಾಡಿದ್ರು?
ಅವ್ರ ಪ್ರಸಾದ.
ಎದರ ಸಲುವಾಗಿ ಮಾಡಿದ್ರ?
ಬೇಕ.
ಏ, ನಿನ್ನಂತ ಮಳ್ಳಿದ್ದಿದ್ದಿಲ್ಲಕ್ಕಿ.
ಹೌದಲ್ಲ?
ಜ್ಞಾನಿ ಮನುಷ್ಯಳಿದ್ರು ಗಂಡನದಿಂದ ಎಲ್ಲ ತನ ಮುತ್ತೈದಿ ಸೌಭಾಗ್ಯ.